ಹಿಂದೂ ಧರ್ಮವನ್ನು ವೋಟ್ ಬ್ಯಾಂಕ್ಗಾಗಿ ಮಾತ್ರ ಬಿಜೆಪಿ ಬಳಸಿಕೊಳ್ತಿದೆ ಎಂದಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಹಿಂದೂಗಳ ಮೇಲೆ ನಿಜವಾದ ಕಾಳಜಿ ಇದ್ರೆ ಬಡವರಿಗೆ ತಮ್ಮ ಆಸ್ತಿಯಲ್ಲಿ ಪಾಲು ಕೊಡಲಿ ಎಂದು ಸವಾಲ್ ಹಾಕಿದ್ರು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕ್ರಿಶ್ಚಿಯನ್ ಪಕ್ಕದಲ್ಲಿ ಉಪಜಾತಿ ಕಾಲಂ ಇದ್ದು, ಇದಕ್ಕೆ ಬಿಜೆಪಿಯಿಂದ ಭಾರೀ ವಿರೋಧ ವ್ಯಕ್ತವಾಗಿದೆ. ಮತಾಂತರಗೊಂಡವರನ್ನು ಹಿಂದೂ ಧರ್ಮಕ್ಕೆ ಸೇರಿಸುವ ಹುನ್ನಾರ ಎಂದು ಆರೋಪಿಸಿರುವ ಬಿಜೆಪಿ ರಾಜ್ಯ ನಾಯಕರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಈ ಕುರಿತು ಮಡಿಕೇರಿಯಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಹಿಂದೂ ಧರ್ಮದಲ್ಲಿ ತುಳಿತಕ್ಕೊಳಗಾಗಿರುವ ಸಣ್ಣ ಸಮುದಾಯಗಳ ಬಗ್ಗೆ ಬಿಜೆಪಿಗೆ ಚಿಂತೆ ಇಲ್ಲ. ಹಿಂದೂ ಧರ್ಮವನ್ನು ಮತಗಳಿಕೆಗಷ್ಟೇ ಬಿಜೆಪಿ ಬಳಸಿಕೊಳ್ತಿದೆ. ಹಿಂದೂಗಳ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ರೆ ಶ್ರೀಮಂತ ಹಿಂದೂಗಳು ಬಡ ಹಿಂದೂಗಳನ್ನು ವಿವಾಹವಾಗಲಿ, ಉಳ್ಳವರು ಸಣ್ಣ ಸಮುದಾಯಗಳೊಂದಿಗೆ ವ್ಯವಹಾರ ನಡೆಸಲಿ, ಆಸ್ತಿಯಲ್ಲಿ ಪಾಲು ಕೊಡಲಿ ಎಂದು ಸವಾಲ್ ಹಾಕಿದ್ರು. ಹಿಂದೂ ಧರ್ಮವನ್ನು ಕಾಂಟ್ರಾಕ್ಟ್ ಪಡೆದಂತೆ ವರ್ತಿಸುವ ಬಿಜೆಪಿ ರಾಷ್ಟ್ರಪತಿಗಳನ್ನು ಗುಡಿಯೊಳಗೆ ಬಿಟ್ಟುಕೊಳ್ಳದಿರಲು ಕಾರಣವೇನೆಂದು ಪ್ರಶ್ನಿಸಿರುವ ಸಚಿವರು, ಶಾಲ್ ಹಾಕಿಕೊಂಡು ತಿರುಗಾಡಿದ್ರೆ ಹಿಂದೂ ಆಗಲ್ಲ ಎಂದು ವ್ಯಂಗ್ಯವಾಡಿದರು.
ಯಾಕಂತಂದರೆ ನಮ್ಮ ಹಿಂದೂ ಸಮಾಜದಲ್ಲಿ ಎಷ್ಟೋ ಸಮಾಜಗಳು, ಸಣ್ಣ ಸಣ್ಣ ಸಮಾಜಗಳು ತುಳಿತಕ್ಕೆ ಒಳಗಾಗಿದಾರಲ್ಲ, ಇವರು ಅವತ್ತು ಅವ್ರ ಬಗ್ಗೆ ಕಾಳಜಿ ಇದೆ ಇವರಿಗೆ. ಇವರಿಗೆ ಹಿಂದೂ ಅಂತಕ್ಕಂಥದ್ದು ಒಂದು ಸಬ್ಜೆಕ್ಟ್ ಆಗಿ ಬರೀ ಓಟಿಗಷ್ಟೇ ಬೇಕು. ಮೊನ್ನೆ ಅದನ್ನೇ ಹೇಳಿದ್ನಲ್ಲ, ನಿಮ್ಗೆ ಹಿಂದೂ ಬಗ್ಗೆ ಅಷ್ಟು ಕಾಳಜಿ ಇದ್ದರೆ ಕೊಡತನ ವ್ಯವಹಾರ ಸ್ಟಾರ್ಟ್ ಮಾಡೋಣ. ಸಾಹುಕಾರ ಹಿಂದೂಗಳೆಲ್ಲ ಬಡವ್ರ ಹಿಂದೂಗಳಿಗೆ ಮದುವೆ ಆಗಬೇಕು. ದೊಡ್ಡ ದೊಡ್ಡ ಸಮಾಜಗಳಿರ್ತಕ್ಕಂಥ ಹಿಂದೂ ಸಮಾಜಗಳಲ್ಲಿ ಸಣ್ಣ ಸಣ್ಣ ಸಮಾಜ ಜೊತೆ ಕೊಡತನ ವ್ಯವಹಾರ ಮಾಡಬೇಕು. ನಿಮ್ಮ ಆಸ್ತಿಗಳು ಅವ್ರಿಗೆ ಕೊಡಬೇಕು. ಯಾಕೆ ಮಾಡಬಾರ್ದು? ಭಾಳಷ್ಟು ಹಿಂದೂ ಸಮಾಜಗಳು, ಸಣ್ಣ ಸಣ್ಣ ಸಮಾಜಗಳು ಗುಡಿ ಕಟ್ಟೋರು ನಾವೇ, ಶಿಲ್ಪೆ ಕೆತ್ತೋರು ನಾವೇ. ನಮಗೆ ಒಳಗೆ ಗುಡಿ ಒಳಗೂ ಬಿಡೋದಿಲ್ಲ ಇನ್ನಾದರೂ ಅಂಥ ವ್ಯವಸ್ಥೆಗಳಲ್ಲಿ ನಾವಿದ್ದೀವಿ. ನಮಗೆ ಬಿಡ್ರಿ, ಈ ದೇಶದ ಪ್ರೆಸಿಡೆಂಟಿಗೆ ಒಳಗೆ ಬಿಡಲ್ಲ ನೀವು, ಗುಡಿಗಳಿಗೆ ಒಳಗೆ ಕರ್ಕೊಂಡು ಹೋಗಲ್ಲ, ಪಾರ್ಲಿಮೆಂಟಿಗೆ ಒಳಗೆ ಕರ್ಕೊಂಡು ಹೋಗಲ್ಲ. ಇದ್ರ ಬಗ್ಗೆ ಯಾರು ದೂರು ಕೊಡಬೇಕು? ನೀವು ಕೇಳಿಲ್ಲ ಬಿಜೆಪಿಯವರಿಗೆ, ಸರ್ ಇಷ್ಟೆಲ್ಲ ಹಿಂದೂ ಪರವಾಗಿ ಮಾತನಾಡ್ತೀರಿ, ಈ ದೇಶದ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಮೊರಮ್ ಅವ್ರಿಗೆ ನೀವು ಯಾಕೆ ಗುಡಿ ಒಳಗೆ ಕರ್ಕೊಂಡು ಹೋಗ್ತಾ ಇಲ್ಲ, ಪಾರ್ಲಿಮೆಂಟಿಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ಕೇಳಬೇಕಲ್ಲ. ಇವ್ರು ಭಾಳ ದೊಡ್ಡ ಹಿಂದೂ ಪರ, ಭಾಳ ಇವರೇ ಒಂದೇನೋ ಕಾಂಟ್ರಾಕ್ಟ್ ತೊಗೊಂಡು ತಿರುಗಾಡ್ತಾರಲ್ಲ, ಮತ್ತು ಹಂಗಿದ್ರೆ ಇದು ಅಸ್ಪೃಶ್ಯತೆ ಎಲ್ಲಿಂದ ಬಂತು? ಈ ಜಾತಿ ವ್ಯವಸ್ಥೆ ಯಾಕೆ ಬಂತು ಈ ದೇಶದಲ್ಲಿ? ಅದ್ರ ಬಗ್ಗೆನೂ ಹೇಳ್ಬೇಕಲ್ಲ. ಹಗಲಾಲಿ ಹಿಂದೂ ಹಿಂದೂ ಅನ್ನೋ ಪದ ಇದಕ್ಕಂದ್ರೆ ಓಟ್ ಬೇಕಷ್ಟೇ ಇವರಿಗೆ. ಇವ್ರು ರಿಯಲ್ ಹಿಂದೂ ಬಗ್ಗೆ ಕನ್ಸೆಂಟ್ ಇಲ್ಲ. ಇವತ್ತು 26 ಕೋಟಿ ಹೆಚ್ಚು ಜನರು ಬಡತನ ರೇಖೆಗಿನ್ನ ಕೆಳಗೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕಿಂತ ಕೆಳಗೆ ಹೋಗಿದ್ದಾರೆ ಈ ಸರ್ಕಾರದಲ್ಲಿ. ಅದ್ರ ಬಗ್ಗೆ ಚರ್ಚೆ ಇಲ್ಲ ಇವರಿಗೆ. ಹಿಂದೂಗಳು ಬಡವರಾಗಿ ಉಳಿದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಇವ್ರಿಗೆ ಬೇಕಾಗಿರ್ತಕ್ಕಂಥ ಓಟಿಗಾಗಿ ಹಿಂದೂ ಬಿಟ್ಟರೆ ಬೇರೆ ಏನಿದೆ, ಬೇರೆ ವಿಷಯ ಏನಿದೆ ಇವ್ರ ಹತ್ರ ಮಾತಾಡ್ಲಿಕ್ಕೆ ಹಿಂದೂ ಪರವಾಗಿ? ಅಥವಾ ಇವ್ರು ಬಂದು ಕಳೆದ 11 ವರ್ಷ ನರೇಂದ್ರ ಮೋದಿ ಸಾಹೇಬರು ಈ ದೇಶದಲ್ಲಿದ್ದಾರೆ, ಎಷ್ಟು ಜನಕ್ಕೆ ಬಡವ್ರಿಗೆ ಅನುಕೂಲ ಆಗಿದೆ ಹಿಂದೂಗಳಿಗೆ? ನಾನು ಭಾಳ ಸಲ ಪದೇ ಸಲ ಹೇಳ್ತಿರ್ತಕ್ಕಂಥದ್ದು, ನಾವು ಕಟ್ಟಿರ್ತಕ್ಕಂಥದ್ದು ಗುಡಿಗಳು. ಕಳೆದ 78 ವರ್ಷದಲ್ಲಿ ಈ ದೇಶದಲ್ಲಿ ಆಗಿರ್ತಕ್ಕಂಥ ಗುಡಿಗಳು ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಮುಜರಾಯಿಗಳಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ನಾವೇ, ಆಚಾರಗಳಿಗೆ ವಿಚಾರಗಳಿಗೆ ನಾವು ಅವರಿಗೆಲ್ಲ ಮಾಡಿರ್ತಕ್ಕಂಥದ್ದು ನಾವೇ. ಇವ್ರು ಬರೋದು ಸುಮ್ಮನೆ ಹಿಂದೂ ಹೆಸರು ಹೇಳೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಇವ್ರ ಹತ್ರ. ಇವ್ರಿಗೆ ಕೇಳಿ ಏನು ಮಾಡಿದ್ದಾರೆ ಕೇಳಿ, ಯಾವ್ದನ್ನ ಒಂದು ಶಕ್ತಿ ಪೀಠ ಏನಾದ್ರು ಹೊಸ್ದಾಗಿ ಮಾಡಿದಾರಾ?
ಏನೋ ಒಂದು ಡ್ಯಾಮ್ ಕಟ್ಟಿ ಏನು ಕಟ್ಟಿದ್ದಾರೆ ಇವರು, ಏನು ಮಾಡಿದ್ದಾರೆ ಅಂತ ಅದನ್ನ ಕೇಳಿ. ಹಿಂದೂ ಪರ ಅಂತಂದ್ರೆ ಸುಮ್ಮನೆ ಓಟಿಗಷ್ಟೇ, ಓಟ್ ಬೇಕು, ಹಿಂದೂ ಪರ ಒಂದು ಶಾಲ್ ಹಾಕೊಂಡು ತಿರುಗಾಡ್ಬಿಟ್ರೆ ಆಗ್ಬಿಡ್ತದಾ? ಏನು ಮಾಡಿದಾರೆ ಹಿಂದೂಗೋಸ್ಕರ, ಏನು ಮಾಡಿದಾರೆ ಕೇಳಿ. ಏನು ಸ್ಪೆಷಲ್ ಏನಾದ್ರು ಗ್ರಾಂಟ್ ತಂದು ಕೊಟ್ಟಿದ್ದಾರಾ? ಸ್ಪೆಷಲ್ ಏನಾರು ಅಮೆಂಡ್ಮೆಂಟ್ ಮಾಡಿದಾರಾ? ಮುಸ್ಲಿಮಿಗೆ ಬಂದ್ಬಿಟ್ರೆ ಹಿಂದೂ ಲೀಡರ್ಗಳಾಗ್ಬಿಡ್ತಾರೆ ಇವರು. ಹಿಂದೂ ಪರವಾಗಿ, ಹಿಂದೂ ಬಡವ್ರ ಪರವಾಗಿ, ಹಿಂದೂ ಬಡವ್ರ ಮಕ್ಕಳ ಪರವಾಗಿ ಏನು ಮಾಡಿದಾರೆ ಅಂತ ಅವ್ರಿಗೆ ಸ್ಪಷ್ಟೀಕರಣ.
ಬಾಂಗ್ಲಾದೇಶದ ನುಸುಳುಕೋರರು ಕೊಡಗಿಗೂ ತಲುಪಿದ್ದಾರೆ. ಇದಕ್ಕೆ ಯಾರು ಹೊಣೆ ಎಂದು ಪ್ರಶ್ನಿಸಿರುವ ಸಚಿವ ಸಂತೋಷ್ ಲಾಡ್, ಮುಸಲ್ಮಾನರನ್ನು ಬೈಯುವವರು ಹಿಂದೂ ಲೀಡರ್ಗಳಾಗಿ ಬಿಡ್ತಾರೆಂದು ವಾಗ್ದಾಳಿ ನಡೆಸಿದರು.
ಬಾಂಗ್ಲಾದೇಶಿಯವರು ಹಾಸನವರಿಗೆ, ಮಡಿಕೇರಿವರೆಗೆ ಹೆಂಗ್ ಬರ್ಬೋದು? If Bangladeshi people can come till there, who is responsible? ಯಾರು ರೆಸ್ಪಾನ್ಸಿಬಲ್? ಯಾರು? ಗೌರ್ಮೆಂಟ್ ಆಫ್ ಇಂಡಿಯಾದ ರೆಸ್ಪಾನ್ಸಿಬಲ್ ಇಲ್ಲ? ಮತ್ತು ನಿಮ್ಮ ಕಾಲದಲ್ಲಿ ಇಷ್ಟೆಲ್ಲ ಇಲ್ಲಿವರೆಗೆ ಬರ್ತಾರಂತಂದ್ರೆ ಇದಕ್ಕೇನು ರಾಜೀನಾಮೆ ಕೊಡೋದು, ಇದ್ರ ವಿರುದ್ಧ ಹೋರಾಟ ಮಾಡೋದು ಬೇಡ? ಈಗ ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಲ್ಲ. ಬಾಂಗ್ಲಾದೇಶ ಮುಸ್ಲಿಮರವ್ರು ಇಲ್ಲಿ ಬರ್ತಾ ಇದಾರೆ ಅಂತಂದ್ರೆ ಯಾರ ವಿರುದ್ಧ ಹೋರಾಟ ಮಾಡ್ಬೇಕು ಇವ್ರೀಗ? ಯಾರ ವಿರುದ್ಧ ಹೋರಾಟ ಮಾಡಬೇಕು? ಮತ್ತೆ ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟ ಮಾಡಿ ಕೇಳ್ರಿ. ಯಾಕಂದ್ರೆ ಹಿಂದೂ ರಕ್ಷಕರಲ್ಲ ಇವರು. ಹಿಂದೂ ರಕ್ಷಣೆನೇ ಇಂಪಾರ್ಟೆಂಟು, ಏನು ರಾಜಕೀಯ ಇಂಪಾರ್ಟೆಂಟಾ? ಏನು ಇಂಪಾರ್ಟೆಂಟ್ ಇವ್ರಿಗೀಗ? ಯಾವ್ದು ಇಂಪಾರ್ಟೆಂಟು? ಮತ್ತೆ ಅಲ್ಲಿಂದ ಇಲ್ಲಿ ಬಾಂಗ್ಲಾದೇಶನವ್ರು ಬಂದ್ಬಿಟ್ಟು ಹಾಸನಲ್ಲಿ, ಮಡಿಕೇರಿಯಲ್ಲಿ ಎಲ್ಲ ಇಲ್ಲಿ ಲೇಬರ್ ಸಿಕ್ಕಳ್ತಾ ಇದಾರೆ ಅಂತಂದ್ರೆ ಮತ್ತೆ ಇದ್ರ ವಿರುದ್ಧ ಹೋರಾಟ ಆಗ್ಬೇಕಲ್ಲ. ಮತ್ತೆ ಅದನ್ನ ಕೇಳಿ ಹೋಗಿ, ದಯಮಾಡಿ ಅವ್ರಿಗೆ ಕೇಳಿ.